ನರಗಳ ದೌರ್ಬಲ್ಯತೆಯ ಬಗ್ಗೆ ಮುಂದುವರಿದ ಭಾಗವಾಗಿ ನರಗಳಂದರೆ ಏನು, ನರಗಳು ಹೇಗಾಗ್ತವೆ, ನರಗಳ ರಚನೆಯನ್ನು ನಾವು ಹೇಗೆ ತಿಳ್ಕೊಳ್ಬೇಕು ಅಂತಕ್ಕಂಥದ್ದನ್ನು ಸರಿಯಾದ ರೀತಿಯಲ್ಲಿ ತಿಳಿಸ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಮುಖ್ಯವಾಗಿ ನಾನು ಹೇಳಿದೆ ನಿಮಗೆ central nervous system, peripheral nervous system ಅಂತ. ಯಾವುದೇ ನರ್ವಸ್ ಸಿಸ್ಟಮ್ ಆಗಲಿ ಅದರ ರಚನೆ ಆಗ್ತಕ್ಕಂಥದ್ದು ಮೂರು ಮುಖ್ಯ ಭಾಗಗಳಿಂದ. ಒಂದು ನ್ಯೂಕ್ಲಿಯಸ್, ಅಂದರೆ ಅದಕ್ಕೆ ಸೆಲ್ ಬಾಡಿ ಅಂತ ಕರೀತಾರೆ. ಎರಡನೇದು ಡೆಂಟ್ರೈಟಿಸ್ ಅಂತ ಕರೀತಾರೆ. ಅದಾದಮೇಲೆ ಇನ್ನೊಂದು ಆ್ಯಕ್ಸನ್. ಈ ಡೆಂಟ್ರೈಟಿಸ್ ಮತ್ತು ಸೆಲ್ ಬಾಡಿ, ಆ್ಯಕ್ಸನ್ ಈ ಮೂರು ಮುಖ್ಯ ಭಾಗಗಳಾಗಿ ನಮ್ಮ ಒಂದು ಸೆಲ್, ನರ್ವ್ ಸೆಲ್ ಏನಾಗಿರುತ್ತೆ, ರಚನೆಯಾಗಿರ್ತದೆ. ಈ ಸೆಲ್ ಬಾಡಿ ಅಂತಕ್ಕಂಥದ್ದಕ್ಕೆ ಈ ಎರಡು ಅವಯವಗಳು, ಅಂಗಗಳು, ಅಂದರೆ ಎರಡು ಪಾಯಿಂಟ್ಗಳು, ಅಂದರೆ ಡೆಂಟ್ರೈಟಿಸ್ ಅಂತಕ್ಕಂಥದ್ದು ಈ ಶರೀರಕ್ಕೆ, ಕೋಶಕ್ಕೆ, ಅಂದರೆ ನರಗಳ ಕೋಶಕ್ಕೆ ಮೆಸೇಜ್ಗಳನ್ನು ಒಳಗಡೆ ರಿಸೀವ್ ಮಾಡಿದ್ರೆ, ಈ ಆ್ಯಕ್ಸನ್ ಅಂತಕ್ಕಂಥದ್ದು ಏನು ಮಾಡ್ತದೆ, ನರ್ವ್ ಸೆಲ್ಸಿನ ಆ ಒಂದು ಸಂದೇಶವನ್ನು ಹೊರಗಡೆ ಪಾಸ್ ಮಾಡ್ತದೆ. ಈ ಮೂರು ಮುಖ್ಯ ಭಾಗಗಳನ್ನು ನಾವು ಸರಿಯಾದ ರೀತಿಯಲ್ಲಿ ರೆಜ್ಯುನೇಟ್ ಮಾಡ್ಕೋಬೇಕು ಅಂತ ಹೇಳಿದ್ರೆ ಶರೀರದಲ್ಲಿ ಎಲ್ಲ ರೀತಿಯ ಫೈಬರ್ನ ಅಂಶ ನಮಗೆ ಬ್ಯಾಲೆನ್ಸ್ ಆಗಿರಬೇಕು. ಫೈಬರ್ ಕರೆಕ್ಟಾಗಿದ್ದರೆ ಮಾತ್ರ ನಮ್ಮ ಈ ಪ್ರತಿಯೊಂದು ಕೋಶ ನ್ಯೂರಾನ್ಸ್ಗಳು ಏನಾಗಿರ್ತವೆ, ಬ್ಯಾಲೆನ್ಸ್ ಇರ್ತವೆ. ಒಂದೊಂದು ನ್ಯೂರಾನ್ಸಲ್ಲಿ ಈ ಮೂರು ಮುಖ್ಯ ಭಾಗಗಳಿರ್ತವೆ, ಆಕ್ಸನ್, ಡೆಂಡ್ರೈಟಿಸ್ ಮತ್ತು ಇನ್ನೊಂದು ನ್ಯೂಕ್ಲಿಯಸ್. ನ್ಯೂಕ್ಲಿಯಸ್ ಅಂದರೆ ಸೆಲ್ ಬಾಡಿ, ಆಕ್ಸನ್ ಅಂತ ಹೇಳಿದ್ರೆ ಸೆಲ್ನ ಆ ಒಂದು ನ್ಯೂರಾನ್ಸ್ನ ಫಂಕ್ಷನಿನ ಒಂದು ಸಂದೇಶವನ್ನು ಹೊರಗಡೆ ಹೊರಮುಖವಾಗಿ ಚಲಿಸಲಿಕ್ಕೆ ಸಹಾಯ ಮಾಡ್ತದೆ. ಮತ್ತು ಡೆಂಡ್ರೈಟಿಸ್ ಅಂತಕ್ಕಂಥದ್ದು ಆ ಸೆಲ್ಸ್ ಒಳಗಡೆ ಸಂದೇಶವನ್ನು ತೆಗೆದುಕೊಂಡು ಬರ್ತದೆ. ಇದು ಬಹುಮುಖ್ಯವಾಗಿ ನಾವು ತಿಳ್ಕೊಬೇಕಾಗಿರ್ತಕ್ಕಂಥದ್ದು. ಈ ಒಂದು ಕೋಶಕ್ಕೆ ಏನಂತ ಹೇಳ್ತಾರೆ ಅಂತ ಹೇಳಿದ್ರೆ ನ್ಯೂರಾನ್ಸ್ ಅಂತ ಕರೀತಾರೆ. ನರಗಳು ಒಂದೊಂದು ಕೋಶಗಳಿಂದ ಏನಾಗಿರ್ತವೆ, ಸೃಷ್ಟಿಯಾಗಿರ್ತವೆ. ನರಗಳ ಮಂಡಲಗಳಿಗೆ ಮುಖ್ಯವಾಗಿ ಅದಕ್ಕೇನು ಬೇಕು, ನ್ಯೂರಾನ್ಸ್ ಬೇಕು. ಪ್ರತಿಯೊಂದು ನ್ಯೂರಾನ್ಸು ಸೇರಿ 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 ಒಂದು ನರ ವ್ಯವಸ್ಥೆ ಆಗಿರ್ತದೆ. ಹಾಗಾಗಿ ಈ ನ್ಯೂರಾನ್ಸ್ಗಳಂತಕ್ಕಂಥದ್ದು, ನರ್ವ್ ಸೆಲ್ ಅಂತಕ್ಕಂಥದ್ದು ನಮಗೆ ಸರಿಯಾಗಿ ಆ್ಯಕ್ಟಿವ್ ಆಗಿರಬೇಕಂದ್ರೆ ನಾವು ಫೈಬರ್ ಯುಕ್ತವಾಗಿರ್ತಕ್ಕಂಥ ಫುಡ್ಡನ್ನು ತಿನ್ನಬೇಕು. ಮತ್ತು ಬ್ಲಡ್ಗೆ, ರಕ್ತಕ್ಕೆ ಈ ಸಕ್ಕರೆಯನ್ನು ಲೇಟಾಗಿ ತಡವಾಗಿ ಸೇರಿಸ್ತಕ್ಕಂಥ ಆಹಾರಗಳನ್ನು ನಾವು ಹೆಚ್ಚು ತಿನ್ನಬೇಕಂದ್ರೆ ನಮ್ಮ ನರ್ವ್ ಸೆಲ್ಸ್ ಏನಾಗಿರ್ತವೆ, ಆ್ಯಕ್ಟಿವ್ ಆಗಿರ್ತವೆ. ಅಂದರೆ ರಕ್ತಕ್ಕೆ ತಡವಾಗಿ ಸೇರಿಸ್ತಕ್ಕಂಥ ಒಂದು ಸಕ್ಕರೆಯನ್ನು ಸೇರಿಸ್ತಕ್ಕಂಥ ಒಂದು ಧಾನ್ಯಗಳು ಯಾವ ಅಂತ ಹೇಳಿದ್ರೆ ಅದರಲ್ಲಿ ನವಣೆ, ಸಾಮೆ, ಆರ್ಕ ಅಂತ ಇವೆಲ್ಲ ಸಿರಿಧಾನ್ಯಗಳು ಬರ್ತಾವಲ್ಲ. ಈ ಸಿರಿಧಾನ್ಯಗಳನ್ನು ತಿನ್ನೋದ್ರಿಂದ ಏನಾಗ್ತದೆ, ನಮ್ಮ ರಕ್ತಕ್ಕೆ ಸುಮಾರು ಆರು ಗಂಟೆಯಿಂದ ಏಳು ಗಂಟೆವರೆಗೂ ಏನಾಗ್ತದೆ, ಗ್ಲೂಕೋಸ್ ಅಂತಕ್ಕಂಥದ್ದು ಸೇರ್ತಾ ಹೋಗುತ್ತೆ. ಆದರೆ ನಾವು ಗೋಧಿ ಗೀದಿ ಏನಾದರೂ ತಿಂದರೆ, ರೈಸ್ ತಿಂದರೆ ಇದು ಇಪ್ಪತ್ತು ನಿಮಿಷ ಮ್ಯಾಕ್ಸಿಮಮ್ ಒನ್ ಅವರ್ನಲ್ಲಿ ನಮ್ಮ ರಕ್ತಕ್ಕೆ ಶುಗರ್ನ ಸೇರಿಸ್ಬಿಡ್ತದೆ. ಇದು ಭಾಳ ಡೇಂಜರಸ್. ಇದು ಯಾವ ನಾವು ಸಿರಿಧಾನ್ಯವನ್ನು ತಿಂತೀವಿ ಅವಾಗೇನಾಗುತ್ತೆ, ಅದರಲ್ಲಿ ಫೈಬರ್ನ ಅಂಶ ಜಾಸ್ತಿ ಇರ್ತದೆ. ಅದು ಆರು ಗಂಟೆ ಆದಮೇಲೆ ನಮ್ಮ ರಕ್ತಕ್ಕೆ ಅದನ್ನು ಸೇರಿಸಲಿಕ್ಕೆ ಪ್ರಾರಂಭ ಮಾಡ್ತದೆ. ಅದಕ್ಕೆ ನಿಧಾನವಾಗಿ ಸೇರಿಸಿದಾಗ ಏನಾಗ್ತದೆ, ನಮ್ಮ ನರಗಳು ಬಹಳ ಸ್ವಸ್ಥವಾಗಿರ್ತವೆ. ರಕ್ತಕ್ಕೆ ಬೇಗ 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 ದಿಢೀರ್ ದಿಢೀರ್ನೆ ನಾವು ಸಕ್ಕರೆಯನ್ನು ಸೇರಿಸಿದ್ರೆ ಏನಾಗ್ತದೆ, ನಮ್ಮ ನರಗಳನ್ನು ನಾವು ಹಾಳು ಮಾಡ್ಕೊಂಡಂಗಾಗತ್ತೆ. ಅದಕ್ಕೆ ಈ ಥರದ ಫುಡ್ಗಳ ಬಗ್ಗೆ ನಾವು ಜಾಸ್ತಿ ಗಮನ ಕೊಡಬೇಕು. ಅದ್ರ ಜೊತೆಗೆ ಈಗಾಗಲೇ ನರಗಳ ಸಮಸ್ಯೆ ಬಂದುಬಿಟ್ಟಿದೆ, ಅದನ್ನು ಹೇಗೆ ಸರಿ ಮಾಡ್ಕೋಬೇಕು ಅಂತಕ್ಕಂಥದ್ರ ಬಗ್ಗೆ ನಾವು ಯೋಚನೆ ಮಾಡೋದಾದರೆ ಕೆಲವೊಂದಿಷ್ಟು ಆಸನಗಳನ್ನು ಹೇಳ್ಕೊಡ್ತೇನೆ. ಅದನ್ನು ನೀವು ಅಭ್ಯಾಸ ಮಾಡೋದ್ರಿಂದ ನಿಮ್ಮ ನರಗಳ ಸಮಸ್ಯೆ ಸಂಪೂರ್ಣವಾಗಿ ಕಡಿಮೆ ಆಗ್ತದೆ. ಅದರಲ್ಲಿ ಮೊದಲನೇದಾಗಿ ಏನು ಮಾಡಬೇಕೀಗ, ನೇರವಾಗಿ ಕುತ್ಕೋಬೇಕು. ನೇರವಾಗಿ ಕುತ್ಕೊಂಡು ನಿಮ್ಮ ಎರಡೂ ಕಾಲುಗಳನ್ನ ಈ ರೀತಿ ಚಾಚ್ಕೊಂಡಿರಬೇಕು. ಮುಂದೆ ಹಿಂದೆ, ಮುಂದೆ ಹಿಂದೆ, ಮುಂದೆ ಎಕ್ಸೆಲ್ ಮಾಡಬೇಕು, ಹಿಂದೆ ಉಸಿರು ತಗೋಬೇಕು. Exhalation, inhalation, exhalation, inhalation, exhale, inhale. ಇದಾದಮೇಲೆ ಏನು ಮಾಡಬೇಕು, ನಿಮ್ಮ ಎಡಗಾಲನ್ನು ಈ ರೀತಿ ಎತ್ತಬೇಕು. ಎಡಗಾಲನ್ನು ಬಲಗೈಯಿಂದ ಹಿಡಿಬೇಕು, ನೇರ ಮಾಡ್ಕೋಬೇಕು. ನಿಮ್ಮ ಎಡಗೈಯನ್ನು ಹಿಂದೆ ಚಾಚಬೇಕು. ವಾಪಸ್ ನಿಧಾನವಾಗಿ ಬಲಗಾಲನ್ನ ಎಡಗೈಯಿಂದ ಹಿಡ್ಕೋಬೇಕು, ನೇರವಾಗಿ ಸ್ಟ್ರೈಟ್ ಮಾಡಬೇಕು. ನಿಮ್ಮ ಬಲಗೈಯನ್ನು ಹಿಂದೆ ಚಾಚಿ ಕೈ ನೇರವಾಗಿ ದೃಷ್ಟಿಯನ್ನು ನೋಡಬೇಕು. ವಾಪಸ್ ಎಷ್ಟು ಸಾಧ್ಯ ಆಗ್ತದೋ ಅಷ್ಟು ನಿಮ್ಮ ಕಾಲುಗಳನ್ನು ಸ್ಟ್ರೆಚ್ ಮಾಡಬೇಕು. ಈ ರೀತಿಯಾಗಿ ನಿಮ್ಮ ಕಾಲನ್ನ ಈ ರೀತಿ ಹಿಡ್ಕೋಬೇಕು. ಹೀಗೆ ನಿಧಾನವಾಗಿ ನಿಮ್ಮ ಮಂಡಿ ಏನಾಗಬೇಕು, ಸ್ಟ್ರೈಟ್ ಆಗಬೇಕು, ಕೈ ಹಿಂದೆ ಸ್ಟ್ರೈಟ್ ಆಗಬೇಕು. ನರಗಳ ಸಮಸ್ಯೆಗೆ ಬಹಳ ಮುಖ್ಯವಾಗಿರ್ತಕ್ಕಂಥ ಆಸನ ಏಕಪಾದ ಪಾರ್ಶ್ವನೌಕಾಸನ. ವಾಪಸ್ ಉಸಿರು ತೆಗೆದುಕೋಬೇಕು, ಉಸಿರು ಬಿಡಬೇಕು. ಕೈಯಲ್ಲೂ ಕೂಡ ನೀವು ಸ್ಟ್ರೆಚ್ ಮಾಡಬೇಕು, ಕಾಲುಗಳನ್ನು ಕೂಡ ಸ್ಟ್ರೆಚ್ ಮಾಡಬೇಕು. ವಾಪಸ್ ಹೀಗೆ ಇದನ್ನು ಸರಿಯಾಗಿ ಅಭ್ಯಾಸ ಮಾಡಬೇಕು. ಹೇಗೆ ಅಂದರೆ ಉಸಿರು ತೆಗೆದುಕೊಂಡು ಉಸಿರು ಬಿಡ್ತಾ ಬಿಡ್ತಾ ನೀವು ಕಾಲನ್ನು ಸ್ಟ್ರೆಚ್ ಮಾಡ್ಕೋಬೇಕು, ಕೈಯನ್ನು ಹಿಂದೆ ಚಾಚಬೇಕು.
ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ನಿಮ್ಮ ಕಾಲನ್ನು ಪೂರ್ತಿಯಾಗಿ ಸ್ಟ್ರೈಟಾಗಿ ಇಟ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಬೇಕು. ಇದು ಪೂರ್ತಿ ಸ್ಟ್ರೆಚ್ ಆಗಿರಬೇಕು. ವಾಪಸ್ ನಿಧಾನವಾಗಿ ಏನು ಮಾಡಬೇಕೀಗ, ನಿಮ್ಮ ಎರಡೂ ಕಾಲುಗಳನ್ನ ಈ ರೀತಿ ಜೋಡಿಸ್ಕೋಬೇಕು. ನೇರವಾಗಿ ನಿಮ್ಮ ಎರಡೂ ಕಾಲುಗಳನ್ನ ಸರಿಯಾದ ರೀತಿಯಲ್ಲಿ ಮೇಲೆತ್ತಲಿಕ್ಕೆ ಪ್ರಯತ್ನ ಮಾಡಬೇಕು. ವಾಪಸ್ ಈಗ ಒಂದು ಚಿಕ್ಕ ವಿರಾಮವನ್ನು ತೆಗೆದುಕೊಂಡು ಬರ್ತಕ್ಕಂಥ ಸಮಯ. ವಿರಾಮದ ನಂತರ ಈ ಆಸನಗಳ ಬಗ್ಗೆ ಮತ್ತೆ ಮಾಹಿತಿಯನ್ನು ನೋಡೋಣ. ವಿರಾಮದ ನಂತರ ಮತ್ತೆ ತಮ್ಮೆಲ್ಲರಿಗೂ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿರತಕ್ಕಂಥ ಸ್ವಾಗತ. ಈಗ ಏನು ಮಾಡಬೇಕು, ಎರಡು ಕಾಲುಗಳನ್ನ ಈ ರೀತಿ ಹಿಡ್ಕೋಬೇಕು. ಹಿಡ್ಕೊಂಡು ಕಾಲುಗಳನ್ನ ಸ್ಟ್ರೈಟ್ ಮಾಡ್ಕೋಬೇಕು. ಊರ್ಧ್ವಮುಖ ಪಶ್ಚಿಮೋತ್ತಾನಾಸನ ಅಂತ ಕರೀತಾರೆ. ನಿಧಾನವಾಗಿ ನಿಮ್ಮ ಹಣೆಗೆ, ನಿಮ್ಮ ಮೊಣಕಾಲಿಗೆ ಹಣೆಯನ್ನು ಸ್ಪರ್ಶ ಮಾಡಲಿಕ್ಕೆ ಪ್ರಯತ್ನ ಮಾಡಬೇಕು. ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಕಾಲುಗಳನ್ನು ಸ್ಟ್ರೆಚ್ ಮಾಡಬೇಕು. ನಿಮ್ಗೆ ಹಣೆ ಸ್ಪರ್ಶ ಮಾಡಲಿಕ್ಕಾಗಿಲ್ಲ ಅಂದರೆ ಕೇವಲ ಈ ರೀತಿ ಹಿಡ್ಕೋಬೇಕು. ಇದು ಪಾದಾಂಗುಷ್ಟಾಸನ ಆಗುತ್ತೆ. ದೀರ್ಘ ಉಸಿರಾಟ ಮಾಡಬೇಕು. ಹಣೆ ಟಚ್ ಮಾಡಿದ್ರೆ ಊರ್ಧ್ವಮುಖ ಪಶ್ಚಿಮೋತ್ತಾನಾಸನ, ಹಣೆ ಸ್ಪರ್ಶ ಮಾಡಿದ್ರೆ ಪಾದ ಅಂಗುಷ್ಟಾಸನ, ಸೂಕ್ತ ಪಾದ ಅಂಗುಷ್ಟಾಸನ ಆಗುತ್ತೆ. ನಿಧಾನವಾಗಿ ಎರಡೂ ಕಾಲುಗಳ ಬೆರಳುಗಳನ್ನು ಸರಿಯಾಗಿ ಹಿಡ್ಕೊಂಡಿರ್ಬೇಕು, ಸರಿಯಾಗಿ ನಿಯಂತ್ರಣ ಇರಬೇಕು ನಿಮ್ಮ ಮೇಲೆ ನಿಮಗೆ. ಉಸಿರು ಬಿಡ್ತಾ ಬಿಡ್ತಾ ನಿಧಾನವಾಗಿ ನೇರ ಮಾಡ್ಕೋಬೇಕು. ಹೀಗೆ ಇದಾದಮೇಲೆ ಏಕಪಾದ ಅಂಗುಷ್ಟಾಸನ. ನಿಧಾನವಾಗಿ ಒಂದೊಂದೇ ಕಾಲನ್ನು, ಒಂದು, ಎರಡು, ಮೂರು, ನಾಲ್ಕು. ನೀವು ಇದನ್ನು ಹೀಗೆ ಕೂಡ ಹಿಡ್ಕೋಬೋದು. ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು. ಹೀಗೆ ನಿಧಾನವಾಗಿ ಮಾಡ್ತಾ ಹೋಗ್ಬೇಕು. ಎಷ್ಟು ಸಾಧ್ಯವೋ ಅಷ್ಟು ಬ್ಯಾಲೆನ್ಸ್ ಮಾಡಬೇಕು. ನಮ್ಮ ಶರೀರದಲ್ಲಿ ಬ್ಯಾಲೆನ್ಸ್ ಮಾಡಲಿಕ್ಕೆ ನಮ್ಮ ಮೆದುಳಿನ ಮುಖ್ಯವಾಗಿರ್ತಕ್ಕಂಥ ಭಾಗವಾಗಿರ್ತಕ್ಕಂಥ ಸೆರಿಬೆಲಮ್ ನಮಗೆ ಸಹಾಯ ಮಾಡ್ತದೆ. ಸೆರಿಬೆಲಮ್ ಅಂತಕ್ಕಂಥದ್ದು ನಾವು ನಡಿಬೇಕಂದ್ರೂ ಕೂಡ ಅದೇ ನಮಗೆ ನಡಿಲಿಕ್ಕೆ ಬ್ಯಾಲೆನ್ಸಿಂಗ್ ಬೇಕಲ್ಲ ನಮಗೆ. ಆ ನಡಿಲಿಕ್ಕೆ ಬ್ಯಾಲೆನ್ಸಿಂಗ್ ಬೇಕಂತಂದರೆ ನಮ್ಮ ಸೆಂಟ್ರಲ್ ನರ್ವಸ್ ಸಿಸ್ಟಮಲ್ಲಿ ನಮ್ಮ ಮೆದುಳಿನಲ್ಲಿ ಒಂದು ಅಂಶ ಇರ್ತದೆ, ಒಂದು ಭಾಗ ಇದೆ, ಅದಕ್ಕೆ ಸೆರಿಬೆಲಮ್ ಅಂತ ಕರೀತಾರೆ. ಆ ಸೆರಿಬೆಲಮ್ ಏನಾಗಿರ್ತದೆ, ನಮ್ಮ ಇಡೀ ದೇಹದ ಬ್ಯಾಲೆನ್ಸಿಂಗನ್ನು ಕಂಟ್ರೋಲ್ ಮಾಡ್ತಾ ಇರ್ತದೆ. ಅಕಸ್ಮಾತ್ ನಮಗೆ ಈ ರೀತಿಯಾಗಿ ಸರಿಯಾಗಿ ಮಾಡಲಿಕ್ಕಾಗಿಲ್ಲ ಅಂದರೆ ನಮ್ಮ ಸೆರಿಬೆಲಮ್ಮಲ್ಲಿ ವೀಕ್ನೆಸ್ ಇದೆ ಅಂತ ಅರ್ಥ. ನಮಗೆ ಸರಿಯಾಗಿ ಬ್ಯಾಲೆನ್ಸಿಂಗ್ ಯಾರು ಮಾಡಲಿಕ್ಕಾಗಲ್ವಲ್ಲ, ಕೆಲವು ಜನರಿಗೆ ನಡಿಲಿಕ್ಕೆ ಆಗಲ್ಲ, ನರಗಳ ಸಮಸ್ಯೆ ಬಂದು. ಅಲ್ಲಿ ಕೇಂದ್ರೀಯ ನರ ವ್ಯವಸ್ಥೆಯಲ್ಲಿರುವ ಸೆರಿಬೆಲಮ್ಗೆ ಸಮಸ್ಯೆ ಆಗಿದೆ ಅಂತ ನಾವು ತಿಳ್ಕೋಬೇಕು. ಹೀಗೆ ವಾಪಸ್ ನಿಧಾನವಾಗಿ ಎರಡು ಕಾಲುಗಳನ್ನು ನೇರ ಮಾಡ್ಕೋಬೇಕು. ಹೀಗೆ ಈ ಥರ ಮಾಡೋದ್ರಿಂದ ನಿಮ್ಮ ನರಗಳೇನಾಗ್ತವೆ, ಸ್ಟ್ರೆಚಿಂಗ್ ಆಗೋದ್ರ ಮೂಲಕ ಮತ್ತೆ ಅಲ್ಲಿರ್ತಕ್ಕಂಥ ಎನರ್ಜಿ ಡೆವಲಪ್ ಆಗ್ತಾ ಅವು ಪೂರ್ತಿಯಾಗಿ ಆ್ಯಕ್ಟಿವೇಟ್ ಆಗಲಿಕ್ಕೆ ಪ್ರಾರಂಭ ಆಗ್ತವೆ. ಇದಾದಮೇಲೆ ಏನು ಮಾಡಬೇಕು, ನಿಧಾನವಾಗಿ ನಿಮ್ಮ ಎರಡು ಕಾಲುಗಳನ್ನ ಈ ರೀತಿ ಜೋಡಿಸ್ಕೋಬೇಕು. ಈಗ ಜೋಡಿಸ್ಕೊಂಡು ನಿಧಾನವಾಗಿ ಎರಡೂ ನೇರ ಮಾಡಲಿಕ್ಕೆ ಪ್ರಯತ್ನ ಮಾಡಬೇಕು. ವಾಪಸ್ ದ್ವಿ, ವಾಪಸ್ ತ್ರೇಣಿ, ನಿಧಾನವಾಗಿ ಸ್ಟ್ರೈಟ್ ಮಾಡ್ಕೋಬೇಕು. ವಾಪಸ್ ದ್ವಾರಿ ಅಪ್, ವಾಪಸ್. ಇವು ನರಗಳ ಸಮಸ್ಯೆಗೆ ಬಹಳ ಮುಖ್ಯವಾಗಿರ್ತಕ್ಕಂಥ ಆಸನ. ಇದಕ್ಕೆ ಪಾದಾಂಗುಷ್ಟ ಪಾರ್ಶ್ವ ನೌಕಾಸನ ಅಂತ ಕರೀತಾರೆ. ಪಾದಾಂಗುಷ್ಟ ಪಾರ್ಶ್ವ ನೌಕಾಸನ. ಹೀಗೆ ನಿಧಾನವಾಗಿ ಹಿಂದೆ ನೋಡ್ಬೇಕು. ವಾಪಸ್ ವಾಪಸ್ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ನಿಮ್ಮ ದೇಹವನ್ನು ನಿಯಂತ್ರಣದಲ್ಲಿ ಇಡಲಿಕ್ಕೆ ಪ್ರಯತ್ನ ಮಾಡಬೇಕು. ವಾಪಸ್ ಸ್ವಲ್ಪ ನಮ್ಮ ನರಗಳ ಎನರ್ಜಿ ಯಾವ ರೀತಿ ಇದೆ ಅಂತಕ್ಕಂಥದ್ರ ಬಗ್ಗೆ ನಮಗೆ ವಿಚಾರಗಳು ಸರಿಯಾಗಿ ಗೊತ್ತಾಗಬೇಕು. ಯಾಕಂದರೆ ನಮ್ಮ ಬಾಡಿಯಲ್ಲಿ ಏನು ನಡೀತಾ ಇದೆ ಅಂತ ನಮಗೆ ಗೊತ್ತಾಗಿಲ್ಲ ಅಂದರೆ ನಾವೇನೂ ಮಾಡಲಿಕ್ಕಾಗಲ್ಲ. ಇದಾದಮೇಲೆ ನಿಧಾನವಾಗಿ ಎರಡು ಕಾಲುಗಳನ್ನ ನೇರ ಮಾಡ್ಕೋಬೇಕು. ಅರ್ಥ ಆಯ್ತಾ? ಹಾಗೆ ನಮ್ಗೆ ಥಿಂಕ್ ಮಾಡ್ತಕ್ಕಂಥ ಕೆಪಾಸಿಟಿನೂ ಕೂಡ ಮುಖ್ಯವಾಗಿ ನರಗಳಿಂದಲೇ ನಡೀತದೆ. ಅದಕ್ಕೆ ಸೆರಿಬ್ರಮ್ ಅಂತ ಕರೀತಾರೆ. ನಮ್ಮ ಮೆದುಳಿನಲ್ಲಿರ್ತಕ್ಕಂಥ ಅದೇ ದೊಡ್ಡ ಪಾರ್ಟ್ ಆಗಿರ್ತಕ್ಕಂಥ ಸೆರಿಬ್ರಮ್ ನ್ಯೂರಾನ್ಸ್ಗಳಿಂದ, ನರಕೋಶದಿಂದ ಏನಾಗ್ತದೆ, ಸೆಂಟ್ರಲ್ ನರ್ವಸ್ ಸಿಸ್ಟಮಲ್ಲಿರ್ತಕ್ಕಂಥ ಸೆರಿಬ್ರಮ್ ಕೋಶದಿಂದ ಥಿಂಕಿಂಗ್ ಆಗಿರ್ಬೋದು, ಟೇಸ್ಟಿಂಗ್ ಆಗಿರ್ಬೋದು, ಮತ್ತು ನೋಡೋದು, ಕೇಳೋದು, ಇದೆಲ್ಲ ಯಾವುದರಿಂದ ನಡೀತದೆ? ನಮ್ಮ ಸೆರಿಬ್ರಮ್ ಅಂತಕ್ಕಂಥ ನ್ಯೂರಾನ್ಸ್ಗಳ ಒಂದು ಬಂಡಲ್ಗಳಿಂದ ನಡೀತಾ ಇರ್ತದೆ. ಅರ್ಥ ಆಯ್ತಾ? ಅದು ನಮ್ಮ ಮೆದುಳೆಲ್ಲ ಅತಿ ದೊಡ್ಡ ಭಾಗವಾಗಿರ್ತಕ್ಕಂಥ ಒಂದು ಭಾಗ ಅಂದರೆ ಅದು ಸೆರಿಬ್ರಮ್. ಹೀಗೆ ದೀರ್ಘವಾಗಿ ಏನು ಮಾಡಬೇಕು, ಈ ಥರ ಅಭ್ಯಾಸವನ್ನು ಮಾಡ್ತಾ ಹೋದರೆ ನಿಮ್ಮ ಇಡೀ ಶರೀರದ ಒಳಗಡೆ ಇರತಕ್ಕಂಥ ಎಲ್ಲ ನ್ಯೂರಾನ್ಸ್ಗಳು ಆ್ಯಕ್ಟಿವ್ ಆಗ್ತಾ ಹೋಗ್ತವೆ. ಇದಾದಮೇಲೆ ಏನು ಮಾಡ್ಬೇಕಂತ ಹೇಳಿದ್ರೆ ಹೀಗೆ ಮೂಮೆಂಟ್ ಮಾಡ್ತಾ ಹೋಗ್ಬೇಕು. ಹೆಚ್ಚು ಮೂಮೆಂಟ್ ಮಾಡ್ತಾ ಹೋದಂಗೆ ಈ ರೀತಿ ಮೂಮೆಂಟ್ ಮಾಡ್ತಾ ಹೋದರೆ ನಿಮಗೆ ಸಂಪೂರ್ಣವಾಗಿ ಏನಾಗ್ತದೆ, ಉದರದ ಭಾಗದಲ್ಲಿರ್ತಕ್ಕಂಥ ನರ್ವ್ಸ್ ಎನರ್ಜಿ ಏನಾಗುತ್ತೆ, ಆ್ಯಕ್ಟಿವೇಟ್ ಆಗ್ತಾ ಹೋಗುತ್ತೆ. ನೇವಲ್ ಸೆಂಟ್ರಲ್ಲಿ ಬಹುಮುಖ್ಯವಾಗಿರ್ತಕ್ಕಂಥ ನರ್ವ್ಸ್ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಎನರ್ಜಿ ಇರ್ತದೆ. ಅಲ್ಲಿ ಆಯುರ್ವೇದದ ಪ್ರಕಾರ ನಾಭಿ ಮರ್ಮ ಅಂತ ಹೇಳ್ತಾರೆ. ಈ ಥರ ಮಾಡೋದ್ರಿಂದ ಏನಾಗ್ತದೆ, ನಿಮ್ಮ ನಾಭಿ ಮಾರ್ ಮರ್ಮ ಕೇಂದ್ರ ಆ್ಯಕ್ಟಿವೇಟ್ ಆಗ್ತಾ ಹೋಗುತ್ತೆ. ಹೀಗೆ ಈ ಥರ ನೀವು ಸರಿಯಾದ ರೀತಿಲಿ ಅಭ್ಯಾಸ ಮಾಡಿದ್ರೆ ನಿಮ್ಮ ಇಡೀ ಶರೀರ ಏನಾಗ್ತದೆ, ಸಂಪೂರ್ಣವಾಗಿ ಬ್ಯಾಲೆನ್ಸ್ ಆಗುತ್ತೆ. ಅರ್ಥ ಆಯ್ತಾ? ಈಗ ಒಂದು ಚಿಕ್ಕ ವಿರಾಮವನ್ನು ತೆಗೆದುಕೊಂಡು ಬರ್ತಕ್ಕಂಥ ಸಮಯ. ವಿರಾಮದ ನಂತರ ಮತ್ತಿಷ್ಟು ವಿಚಾರಗಳನ್ನ ನೋಡೋಣ. ವಿರಾಮದ ನಂತರ ಕಾರ್ಯಕ್ರಮಕ್ಕೆ ಮತ್ತೆ ತಮ್ಮೆಲ್ಲರಿಗೂ ಆತ್ಮೀಯವಾಗಿರ್ತಕ್ಕಂಥ ಸ್ವಾಗತ. ಬಹುಮುಖ್ಯವಾಗಿ ನಮ್ಮ ನರಗಳ ಸಮಸ್ಯೆ ಬಂದಿದೆ ಅಂತ ಹೇಳಿದ್ರೆ ನಮ್ಮ ಶರೀರದ ಒಳಗಡೆ ಇರತಕ್ಕಂಥ ಪ್ರಾಣಶಕ್ತಿಯ ಕೊರತೆಯೇ ಅದಕ್ಕೆ ಕಾರಣ. ಶರೀರದಲ್ಲಿ ದಶವಿಧ ಪ್ರಾಣಗಳು ಇದ್ದಾವೆ. ಪ್ರಾಣ, ಅಪಾನ, ವ್ಯಾನ, ಉದಾನ, ಸಮಾನ, ನಾಗ, ಕೃಕರ, ಕೂರ್ಮ, ದೇವದತ್ತ, ಧನಂಜಯ ಅಂತಕ್ಕಂಥ ಈ ಹತ್ತು ಪ್ರಾಣಗಳು ಸರಿಯಾಗಿ ಆ್ಯಕ್ಟಿವ್ ಆಗಿ ಕೆಲಸ ಮಾಡಿದ್ರೆ ಏನಾಗ್ತವೆ, ನಮ್ಮ ನರಗಳು ಚೆನ್ನಾಗಿರ್ತವೆ. ನಮ್ಮ ನರಗಳು ಚೆನ್ನಾಗಿ ಕೆಲಸ ಮಾಡಿದ್ರೆ ಏನಾಗ್ತದೆ, ಈ ಹತ್ತು ಪ್ರಾಣಗಳು ಚೆನ್ನಾಗಿ ಕೆಲಸ ಮಾಡ್ತವೆ. ಅಂದರೆ ಒಂದಕ್ಕೊಂದು ಅಟ್ಯಾಚ್ಮೆಂಟ್ ಇದೆ. ಇದು ಚೆನ್ನಾಗಿಲ್ಲದಿದ್ದರೆ ಅದು ಚೆನ್ನಾಗಿರಲ್ಲ, ಅದು ಚೆನ್ನಾಗಿಲ್ಲದಿದ್ದರೆ ಇದು ಚೆನ್ನಾಗಿರಲ್ಲ. ಆದರೆ ಇವೆರಡೂ ಚೆನ್ನಾಗಿರಲಿಕ್ಕೆ ನಾವೇನು ಮಾಡಬೇಕು, ಇನ್ನೊಂದಿಷ್ಟು ಆಸನಗಳನ್ನ ಅಭ್ಯಾಸ ಮಾಡಬೇಕು. ಅದಕ್ಕೆ ಈ ಎಲ್ಲ ಪ್ರಾಣಗಳ ಒಂದು ಪರಿಶುದ್ಧತೆಗಾಗಿ, ನಮ್ಮ ಶರೀರದ ಒಳಗಡೆ ಇರ್ತಕ್ಕಂಥ ನರಗಳ ಶುದ್ಧೀಕರಣಕ್ಕಾಗಿ ಇನ್ನೂ ಹಲವಾರು ಪ್ರಾಣಾಯಾಮಗಳು ಬರ್ತವೆ, ಹಲವಾರು ಆಸನಗಳು ಬರ್ತವೆ. ಅದರಲ್ಲಿ ಮುಖ್ಯವಾಗಿ ಈಗ ಮತ್ತೊಂದಿಷ್ಟು ಇದ್ರ ಬಗ್ಗೆ ನಾನು ಮಾಹಿತಿಯನ್ನು ಕೊಡ್ತೇನೆ. ನರಗಳ ಸಮಸ್ಯೆ ಬಂದು ಕಾಲಲ್ಲಿ ಏನಾದರೂ ಕ್ಲಾಟ್ ಆಗಿ ಏನಾಗಿರ್ತದೆ, ಗಂಟು ಗಂಟು ಕಟ್ಕೊಂಡಿರ್ತವೆ, ಅದಕ್ಕೆ ವೆರಿಕೋಸ್ ವೇನ್ ಅಂತೆಲ್ಲ ಕರೀತಾರೆ. ಅದಾದಮೇಲೆ ಇನ್ನು ಕೆಲವು ಜನರಿಗೆ ಏನಾಗ್ತದೆ, ಕಾಲೆಲ್ಲ ಬಾವು ಬರ್ಲಿಕ್ಕೆ ಶುರುವಾಗ್ತದೆ, ಕಾಲೆಲ್ಲ ಸ್ವೆಲ್ಲಿಂಗ್ ಬರ್ತದೆ. ನರಗಳು ತುಂಬ ಅಂದರೆ ತುಂಬ ಕ್ಲಾಟಂಗ್ ಕ್ಲಾಟಿಂಗನ್ನು ಜಾಸ್ತಿ ಮಾಡ್ತಾ ಇರ್ತವೆ. ಸ್ವೆಲ್ಲಿಂಗ್, ಅದ್ರ ಜೊತೆಗೆ ಸ್ವೆಲ್ಲಿಂಗ್ ಕೂಡ ಆಗ್ತಾ ಇರ್ತದೆ. ಕೆಲವು ಜನರಿಗೆ ಎಷ್ಟು ನರಗಳ ಸಮಸ್ಯೆ ಅಂದರೆ ಕೆಳಗಡೆ ಕಾಲಿಟ್ಕೊಂಡು ಕೂತ್ಕೊಂಡ್ರೆ ಸಾಕು, ಪೂರ್ತಿಯಾಗಿ ಜೋಮ್ ಹಿಡ್ಕೊಂಡು ಬಿಡ್ತದೆ. ಅದನ್ನು ಹೊಳ್ಳಿ ವಾಪಸ್ ಎಳಿಲಿಕ್ಕೂ ಆಗಲ್ಲ, ಮತ್ತು ತಿರ್ಗಾ ಸೀದಾ ಮಾಡಲಿಕ್ಕೂ ಆಗಲ್ಲ. ಅಷ್ಟೊಂದು ನರಗಳ ಸಮಸ್ಯೆ ಇರ್ತದೆ. ಜೋಮೆಲ್ಲ ಜಾಸ್ತಿ, ಕಾಲಲ್ಲೆಲ್ಲ ಜೋಮೇ ಜೋಮ್ ಹಿಡ್ಕೊಂಡ್ಬಿಡ್ತದೆ. ಆ ಥರದ ಸಮಸ್ಯೆಗೆ ಭಾಳ ಮುಖ್ಯವಾಗಿರ್ತಕ್ಕಂಥ ಆಸನ ಪವನ ಮುಕ್ತಾಸನ, ಅನಂತಾಸನ, ಅನಂತ ಪದ್ಮನಾಭಾಸನ ಅಂತ ಇದ್ದಾವೆ. ಅವುಗಳನ್ನ ನಾವು ಅಭ್ಯಾಸ ಮಾಡೋದ್ರಿಂದ ನಮ್ಮ ಕಾಲು ಜೋಮ್ ಹಿಡಿದಾಗಲಿ, ಕಾಲಿನ ನರಗಳೆಲ್ಲ ಕ್ಲಾಟಿಂಗ್ ಆಗೋದಾಗಲಿ, ಕಾಲೆಲ್ಲ ಸ್ವೆಲ್ಲಿಂಗ್ ಬರೋದಾಗಲಿ ಅವೆಲ್ಲ ಕಡಿಮೆ ಆಗ್ತವೆ. ಅಕಸ್ಮಾತಾಗಿ ನಿಮ್ಮ ಕಾಲಿನ ಯಾವುದೇ ಭಾಗದಲ್ಲಿ ಸ್ವೆಲ್ಲಿಂಗ್ ಬಂದರೆ, ನರಗಳ ದೌರ್ಬಲ್ಯತೆಯಿಂದ ಸ್ವೆಲ್ಲಿಂಗ್ ಬಂದರೆ ನೀವೇನು ಮಾಡಬೇಕಂದ್ರೆ ಈ ಒಂದು ನುಗ್ಗೆ ಸೊಪ್ಪನ್ನು ಏನು ಮಾಡಬೇಕು, ಚಟ್ನಿ ಮಾಡಬೇಕು. ನುಗ್ಗೆ ಸೊಪ್ಪನ್ನು ಚಟ್ನಿ ಮಾಡಿ ಆ ಚಟ್ನಿನ ಯಾವ ಭಾಗಕ್ಕೆ ಈ ಸ್ವೆಲ್ಲಿಂಗ್ ಇದೆ, ಯಾವ ಭಾಗದಲ್ಲಿ ಊದ್ಕೊಂಡಿದೆ ಆ ಭಾಗಕ್ಕೆ ಪಟ್ಟಿ ಹಾಕಬೇಕು. ಅದನ್ನು ನುಗ್ಗೆ ಸೊಪ್ಪಿನ ಚಟ್ನಿಯನ್ನು ಪಟ್ಟಿ ಥರ ಮಾಡಿ ಹಾಕಿ ಅದ್ರ ಮೇಲೊಂದು ಒದ್ದೆ ಪಟ್ಟಿ ಸುತ್ತಿದರೆ ಅದು ಭಾಳ ಬೇಗ ಆ ಸ್ವೆಲ್ಲಿಂಗು ಕಡಿಮೆ ಆಗ್ತದೆ. ಒಂದು ವಾರ ಹದಿನೈದು ದಿವಸ ಮಾಡಿದ್ರೆ ಸಾಕು, ಎಲ್ಲ ಸ್ವೆಲ್ಲಿಂಗ್ ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ಅಥವಾ ಒಳಗೆ ಏನಾದರೂ ಆಮದೋಷ ಕಟ್ಕೊಂಡಿದ್ರೆ ಅದಕ್ಕೆ ಪಂಚಕರ್ಮ ಚಿಕಿತ್ಸೆಯನ್ನು ಮಾಡಬೇಕಾಗುತ್ತೆ. ಅದಕ್ಕೆ ನೀವು ನೇರವಾಗಿ ನಮ್ಮನ್ನು ಸಂಪರ್ಕ ಮಾಡಿದರೆ ನಿಮಗೆ ಆ ಪಂಚಕರ್ಮ ಚಿಕಿತ್ಸೆಯನ್ನು ಮಾಡಿ ನಿಮ್ಮ ಒಳಗಡೆ ಇರತಕ್ಕಂಥ ಆಮದೋಷವನ್ನು, ಆಮ ಅಂತಂದರೆ ಹಳಸಿರುವ ವಾಯು ದೋಷವನ್ನು, ಒಳಗೆಲ್ಲ ಏನಾಗಿರ್ತದೆ, ವಾಯು ಹಳಸೋಗ್ಬಿಟ್ಟಿರ್ತದೆ, ಆ ಒಂದು ದೋಷವನ್ನು ತೆಗಿಲಿಕ್ಕೆ ಈ ಪಂಚಕರ್ಮ ಚಿಕಿತ್ಸೆ ಏನಾಗ್ತದೆ, ಸಹಾಯ ಮಾಡ್ತದೆ. ಅದರ ಜೊತೆಗೆ ಈಗ ನಿಮಗೆ ಈ ಒಂದು ಒಳಗಡೆ ಇರ್ತಕ್ಕಂಥ ಈ ಒಂದು ನರಗಳ ದೋಷಕ್ಕೆ, ಈ ಒಂದು ಕೈ ಮೈಯೆಲ್ಲ ಜೋಮ್ ಹಿಡಿತಾ ಇರ್ತದೆ, ಅದಕ್ಕೆ ಉಪಯುಕ್ತವಾಗಿರ್ತಕ್ಕಂಥ ಆಸನಗಳ ಬಗ್ಗೆ ಈಗ ನಿಮಗೆ ತಿಳಿಸ್ಕೊಡ್ತೇನೆ. ಮೊದಲನೇದು ಏನು ಮಾಡ್ಬೇಕು, ನೀವು ಮೊದಲು ಈ ರೀತಿ ಮಲ್ಕೋಬೇಕು. ಹೀಗೆ ಹೀಗೆ ಮಲ್ಕೊಂಡು ನಿಮ್ಮ ಎಡಗೈಯನ್ನು ತಲೆ ಕೆಳಗಡೆ ಇಟ್ಕೋಬೇಕು. ಆರಾಮಾಗಿ ದೀರ್ಘವಾಗಿ ಉಸಿರಾಟ ಮಾಡಬೇಕು. ನಿಧಾನವಾಗಿ ನಿಮ್ಮ ಕೈಯನ್ನು ಎದೆ ಮುಂದೆ ಇಟ್ಕೋಬೇಕು. ನಿಧಾನ ಉಸಿರು ತೆಗೆದುಕೊಳ್ತಾ ಕಾಲ ಮೇಲೆ ಎತ್ತಬೇಕು, ಉಸಿರು ಬಿಡ್ತಾ ವಾಪಸ್. ನಿಧಾನ ಉಸಿರು ತೆಗೆದುಕೊಳ್ತಾ ಮೇಲೆ, ಉಸಿರು ಬಿಡ್ತಾ ವಾಪಸ್. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನಿಧಾನ ಮೇಲೆತ್ತಬೇಕು, ನಿಧಾನ ವಾಪಸ್. ಅದು ಮೇಲೆ ಕೆಳಗಾದ್ಮೇಲೆ ಸುತ್ತಿಸ್ಬೇಕು ಹೀಗೆ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು. ಹೀಗೆ ಒಂದು ಇಪ್ಪತ್ತು ಬಾರಿ. ಅಪೋಸಿಟ್ ಸೈಡ್ ಒಂದು ಇಪ್ಪತ್ತು ಬಾರಿ. ಒಂದು, ಎರಡು, ಮೂರು, ನಾಲ್ಕು.